ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪಾಪಗಳನ್ನು ಕ್ಷಮಿಸುವ ದೇವರು. ಅದಕ್ಕೆ ಆಧಾರ ವಾಕ್ಯ 1 ಯೋಹಾನ ಬರೆದ ಪತ್ರಿಕೆ 1ನೇ ಅಧ್ಯಾಯ 9ನೇ ವಚನ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ನೋಡ್ರಿ, ನಮ್ಮ ದೇವರು ಕ್ಷಮಿಸುವುದರಲ್ಲಿ ಉನ್ನತನು, ಆತನು ದಯಾಸಾಗರನು. ಆದರೆ ಒಂದು ನಿಬಂಧನೆ ಇದೆ. ಏನಂತ ಹೇಳಿದ್ರೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಬೇಕಂತೆ. ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 13ನೇ ವಚನದಲ್ಲಿ ನಾವು ನೋಡ್ತೇವೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ನಾವು ಪಾಪವನ್ನು ಮುಚ್ಚಿದರೆ ಅದು ನಮ್ಮನ್ನು ನಾಶ ಮಾಡುತ್ತದೆ. ಆದರೆ ಪಾಪವನ್ನು ಒಪ್ಪಿಕೊಂಡು ದೇವರ ಬಳಿಗೆ ಬಂದರೆ ದೇವರು ನಮ್ಮನ್ನು ಮನ್ನಿಸಿ, ಕ್ಷಮಿಸಿ, ಕರುಣಿಸಿ ನಮ್ಮನ್ನು ಶುದ್ಧಿಗೊಳಿಸುತ್ತಾರೆ. ಸತ್ಯವೇದದಲ್ಲಿ ಯೇಸು ಸ್ವಾಮಿ ಕ್ಷಮಿಸಿದಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಲೂಕನ ಬರೆದ ಸುವಾರ್ತೆ 5ನೇ ಅಧ್ಯಾಯ 20ನೇ ವಚನದಲ್ಲಿ ಪಾರ್ಶ್ವ ರೋಗಿಗೆ ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಲೂಕನ ಬರೆದ ಸುವಾರ್ತೆ 7ನೇ ಅಧ್ಯಾಯ 47ನೇ ವಚನದಲ್ಲಿ ನೋಡ್ತೇವೆ, ಕಣ್ಣೀರಿನಿಂದ ಯೇಸುವಿನ ಪಾದಗಳನ್ನು ತೊಳೆದ ಸ್ತ್ರೀಗೆ ಯೇಸುಸ್ವಾಮಿ ಹೇಳಿದರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ನಾವು ನೋಡ್ತೇವೆ, ಶಿಲುಬೆಯ ಮೇಲೆ ಯೇಸುಸ್ವಾಮಿ ಪ್ರಾರ್ಥನೆ ಮಾಡಿದರು, ತಂದೆಯೇ ಇವರನ್ನು ಕ್ಷಮಿಸು. ನೋಡ್ರಿ, ನಮ್ಮ ದೇವರು ಕ್ಷಮಿಸುವಂಥ ದೇವರು, ಮನ್ನಿಸುವಂಥ ದೇವರು. ನಾವು ದಾವೀದನ ಜೀವಿತದಲ್ಲಿ ನೋಡುವಾಗ ಅವನು ಒಂದು ದೊಡ್ಡ ವ್ಯಭಿಚಾರದ ಪಾಪವನ್ನು ಮಾಡಿದ ನಂತರ ಅವನು ದೇವರ ಬಳಿ ಬಂದು ಪಾಪವನ್ನು ಅರಿಕೆ ಮಾಡಿ ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಂಡಾಗ ದೇವರು ಅವನನ್ನು ನೂತನ ಪಡಿಸಿದರು. ದಾವೀದನು ಹೇಳ್ತಾನೆ, ನಾನು ನನ್ನ ಪಾಪವನ್ನು ಮರೆ ಮಾಡದೆ ನಿನಗೆ ತಿಳಿಸಿದೆನು, ನೀನು ನನ್ನ ಅಪರಾಧ ಪಾಪಗಳನ್ನು ಪರಿಹರಿಸಿಬಿಟ್ಟಿ. ನಮ್ಮ ಪಾಪಗಳು ಎಷ್ಟೇ ದೊಡ್ಡದಾಗಿರಲಿ ಯೇಸುಸ್ವಾಮಿ ಕ್ಷಮಿಸಲು ಶಕ್ತರಾಗಿದ್ದಾರೆ. ಯೇಸುಸ್ವಾಮಿ ಪಾಪಿಗಳನ್ನು ತಿರಸ್ಕರಿಸಲಿಲ್ಲ, ಬದಲಾಗಿ ಅವರು ಕರುಣೆ ತೋರಿಸಿ ರಕ್ಷಿಸಿದರು. ಆದರೆ ನಾವೇನು ಮಾಡಬೇಕು? ನಮ್ಮ ಜೀವಿತದಲ್ಲಿ ಕೂಡ ನಾವು ಬಿದ್ದು ಹೋದಾಗ ನಮ್ಮ ಪಾಪವನ್ನು ಒಪ್ಪಿಕೊಂಡು ತಿರುಗಿ ಅದನ್ನು ಮಾಡಬಾರದು, ಬಿಟ್ಟು ಬಿಡಬೇಕು. ದೇವರು ಪಾಪಗಳನ್ನು ಕ್ಷಮಿಸ್ತಾರಂತೇಳಿ ತಿರುಗಿ ತಿರುಗಿ ಪಾಪ ಮಾಡಬಾರ್ದ್ರಿ. ಕ್ಷಮೆಯನ್ನು ಹೊಂದಿದಂಥ ನಾವುಗಳು ಪರಿಶುದ್ಧರಾಗಿ ಜೀವಿಸಬೇಕು, ಪರಿಶುದ್ಧರಾಗಿ ಬಾಳಬೇಕು. ನೋಡ್ರಿ, ಇನ್ನು ನಾವು ಬೈಬಲಲ್ಲಿ ಸಹ ಪಾಪ ಮಾಡಿ ಹರಕೆ ಮಾಡದೆ ತಮ್ಮ ಜೀವಿತವನ್ನು ನಷ್ಟಪಡಿಸಿಕೊಂಡ ಅನೇಕ ಭಕ್ತರುಗಳನ್ನು ಸಹ ನಾವು ಬೈಬಲಲ್ಲಿ ನೋಡಬಹುದಾಗಿದೆ. ಇಸ್ಕಾರಿಯೋತ ಯೂದನು, ಅವನು ಯೇಸುಸ್ವಾಮಿಯನ್ನು ಹಿಡಿದುಕೊಟ್ಟನು. ತಪ್ಪಿಲ್ಲದವನನ್ನು ಮಾರಿದನು ಎಂಬುದಾಗಿ ಹೇಳಿಕೊಂಡು ಅವನು ತಿರುಗಿ ದೇವರ ಬಳಿ ಕ್ಷಮೆ ಕೇಳಲಿಲ್ಲರಿ. ಅವನು ಪಶ್ಚಾತ್ತಾಪಕ್ಕಿಂತ ಅವನು ಮಾಡಿದ ಪಾಪವು ವಿಷಾದದಲ್ಲಿ ಇನ್ನೂ ಮುಳುಗುವಂತೆ ಮಾಡ್ತೋ, ಅದರ ನಿಮಿತ್ತವಾಗಿ ಅವನು ಆತ್ಮಹತ್ಯೆ ಮಾಡಿಕೊಂಡನು. ನಾವು ಆದಾಮನ ಜೀವಿತದಲ್ಲಿ ಕೂಡ ನೋಡುವಾಗ ಪಾಪ ಮಾಡಿದಾಗ ದೇವರ ಮುಂದೆ ಒಪ್ಕೊಳ್ಳಿಲ್ಲ. ದೇವರೇ, ನಾನು ಮಾಡಲಿಲ್ಲ, ನೀನು ಕೊಟ್ಟಂಥ ಈ ಸ್ತ್ರೀ ಮೂಲಕವಾಗಿ ನಾನು ಮಾಡಿದೆ. ನೋಡ್ರಿ, ನಮ್ಮ ಜೀವಿತದಲ್ಲಿ ಪಾಪವನ್ನು ಒಪ್ಪಿಕೊಳ್ಳಬೇಕು, ಪಾಪವನ್ನು ಬಿಟ್ಟು ಬಿಡಬೇಕು. ಒಬ್ಬ ಮನುಷ್ಯನು 5 ಅಡಿ ಎತ್ತರದಿಂದ ಬಿದ್ದರೆ ಅವನಿಗೇನು ಅಷ್ಟು ಗಾಯ ಆಗೋದಿಲ್ಲರಿ. ಆದರೆ ಅವನೇ ಒಂದು 50 ಅಡಿಯಿಂದ ಬಿದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವನ ಜೀವ ಪ್ರಾಣ ಹೋಗೇ ಬಿಡುತ್ತದೆ. ಈ ಪಾಪವು ಹಂಗೇರಿ. ಅದನ್ನು ನೀನು ಪಾಪ ಮಾಡ್ತಲೇ ಇದ್ದರೆ, ಪಾಪ ಮಾಡ್ತಲೇ ಇದ್ದರೆ ಅದು ನಿನ್ನನ್ನು ನರಕಕ್ಕೆ ಕೊಂಡೊಯ್ಯುವಂಥದ್ದಾಗಿದೆ. ಆದುದರಿಂದ ಪಾಪದಲ್ಲಿ ಜೀವಿಸಬೇಡಿ, ಪಾಪ ಬಿಟ್ಟು ಹೊರಗೆ ಬನ್ನಿ. ನಿಮ್ಮ ಪಾಪಗಳನ್ನು ದೇವರು ಮನ್ನಿಸಲು ಕ್ಷಮಿಸಲು ಶಕ್ತರಾಗಿದ್ದಾರೆ. ನಮ್ಮ ಪಾಪಗಳು ಚಿಕ್ಕದಾಗಿದ್ದರೂ ದೊಡ್ಡದಾಗಿದ್ದರೂ ದೇವರು ಕ್ಷಮಿಸಲು ಶಕ್ತನಾದ ದೇವರಾಗಿದ್ದಾರೆ. ನೋಡ್ರಿ, ಒಂದು ಕೊಳದಲ್ಲಿ ಚಿಕ್ಕ ಕಲ್ಲು ಎಸೆದರೂ ಮುಳುಗುತ್ತೆ, ದೊಡ್ಡ ಕಲ್ಲು ಎಸೆದರೂ ಮುಳುಗುತ್ತೆ. ಹಾಗೆ ಯೇಸುವಿನ ರಕ್ತ ನೀನು ಎಂಥ ಪಾಪ ಮಾಡಿದರೂ ನಿನ್ನ ಎಲ್ಲ ಪಾಪದಿಂದ ಬಿಡುಗಡೆಗೊಳಿಸುವಂಥದ್ದಾಗಿದೆ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಹರಿಕೆ ಮಾಡಿದರೆ ದೇವರು ನಂಬಿಗಸ್ತನು ನೀತಿವಂತನಾಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವರು. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಒಂದು ವೇಳೆ ಇನ್ನೂ ನಮ್ಮ ಜೀವಿತ ಪಾಪದಲ್ಲೇ ಇರೋದಾದರೆ, ದೇವರೇ ನನ್ನನ್ನು ಮನ್ನಿಸ್ರಿ, ನೂತನ ಪಡಿಸ್ರಿ, ಈ ಪಾಪದಿಂದ ನನಗೊಂದು ಬಿಡುಗಡೆಯನ್ನು ಕೊಡ್ರಿ. ಒಂದು ವೇಳೆ ಹರಿಕೆ ಮಾಡದೇ ಇರುವ ಪಾಪ ಇರೋದಾದರೆ, ನಿಮ್ಮ ಮನಸ್ಸಾಕ್ಷಿ ಚುಚ್ಚಿ ಚುಚ್ಚಿ ಅದರಲ್ಲೇ ಇರೋದಾದರೆ, ಇವತ್ತು ದೇವರು ಹೇಳ್ತಾ ಇದ್ದಾರೆ, ನಿನ್ನನ್ನು ನಾನು ಪಾಪದಿಂದ ಬಿಡುಗಡೆಗೊಳಿಸ್ತೇನೆ. ಪಾಪದ ಕೆಸರಿನಿಂದ ಮೇಲೆ ಕೆತ್ತಿ ದೇವರೊಂದು ಬಂಡೆಯ ಮೇಲೆ ನಿಲ್ಲಿಸಲಿಕ್ಕಿದ್ದಾರೆ. ಒಂದು ಶುದ್ಧ ಹೃದಯವನ್ನು ನಿನ್ನ ಜೀವಿತದಲ್ಲಿ ದೇವರು ದಯಪಾಲಿಸಲಿಕ್ಕಿದ್ದಾರೆ. ಒಪ್ಪಿಸಿಕೊಟ್ಟು ಯೇಸುವನ್ನು ನಂಬಿ ನಿಮ್ಮ ಪಾಪವನ್ನು ಹರಿಕೆ ಮಾಡಿ ಬಿಟ್ಟು ಬಿಟ್ಟರೆ ಆಗ ದೇವರ ಕರುಣೆ ನಿಮಗೆ ದೊರೆಯುವಂಥದ್ದಾಗಿದೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅಪ್ಪ, ನೀವು ನೀತಿವಂತರು ನಂಬಿಗಸ್ತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಲು ಶಕ್ತರಾಗಿದ್ದೀರಾ. ನಮ್ಮ ಜೀವಿತದಲ್ಲಿ ಕಾಣಲ್ಪಡುವಂಥ ಸಕಲ ಪಾಪಗಳನ್ನು ತೊಳೆದು ಶುದ್ಧ ಮಾಡ್ರಿ. ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬೆಳ್ಳಗೆ ಮಾಡ್ತೇನೆ ಎಂಬುದಾಗಿ ಹೇಳಿದ್ದೀರಾ. ದೇವರೇ, ನಿನ್ನ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿ ಒಂದು ನೂತನ ಜೀವಿತವನ್ನು ಕೊಡ್ರಿ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನ ನೂತನ ಸೃಷ್ಟಿಯಾದನೆಂಬುದಾಗಿ ನಿನ್ನ ವಚನದಲ್ಲಿ ನೋಡುವ ಹಾಗೆ ಒಂದು ನೂತನ ಜೀವನವನ್ನು ಆರಂಭಿಸಲಿಕ್ಕೆ ಪ್ರತಿಯೊಬ್ಬರಿಗೆ ಸಹಾಯ ಮಾಡಿರಿ. ನಿಮ್ಮ ರಕ್ತದಿಂದ ಪ್ರತಿಯೊಬ್ಬರನ್ನು ತೊಳೆಯ ಮಾಡಿರಿ. ಅನೇಕ ಜನರು ಸ್ವಾಮಿ ಒಂದು ಪಾಪದಿಂದ ಒಂದು ಬಿಡುಗಡೆ ಹೊಂದಿಕೊಳ್ಳಲಿಕ್ಕೆ ಕೃಪೆಯನ್ನು ಅನುಗ್ರಹಿಸ್ರಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ನಮ್ಮ ಪಾಪವನ್ನು ಬಿಟ್ಟು ಬಿಟ್ಟು ಪಾಪವನ್ನು ಹರಕೆ ಮಾಡಿ ಒಂದು ನೂತನವಾದ ಜೀವಿತವನ್ನು ಆರಂಭಿಸುವುದಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತವನ್ನು ಬ್ಲೆಸ್ ಮಾಡ್ತಾರೆ. ನಿಮ್ಮ ಜೀವಿತ ಇರುವ ಹಾಗೆ ಇರುವುದಿಲ್ಲ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.